ಬೀಗನೆ ಪದ ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಎ ಸಾಮಾನ್ಯಾರ್ಥಕಾವ್ಯಯ. ಎರಡನೇದು, ಅವಧಾರಣಾರ್ಥಕಾವ್ಯಯ ಪದವಿದು. ಸರಿಯಾದ ಉತ್ತರ ಡಿ ಅವನೇ. ಮೂರನೇದು, ಸಾಕು ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಡಿ ಕ್ರಿಯಾರ್ಥಕಾವ್ಯಯ. ಅವರೇ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಡಿ ಅವಧಾರಣಾರ್ಥಕಾವ್ಯಯ. ಐದನೇದು, ರೊಯ್ಯನೆ ಸುಯ್ಯನೆ ಪದಗಳು ಈ ಅವ್ಯಯಕ್ಕೆ ಉದಾಹರಣೆಗಳಾಗಿವೆ. ಬಿ ಅನುಕರಣಾವ್ಯಯ. ಆರನೇದು, ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವ ಅವ್ಯಯಗಳನ್ನು ಹೀಗೆನ್ನುತ್ತೇವೆ. ಸರಿಯಾದ ಉತ್ತರ ಸಿ ಸಾಮಾನ್ಯಾರ್ಥಕಾವ್ಯಯ. ಏಳನೇದು, ಧಗ ಧಗ ಪದವು ಈ ಅವ್ಯಯಕ್ಕೆ ಸೇರಿದೆ. ಸರಿಯಾದ ಉತ್ತರ ಬಿ ಅನುಕರಣಾವ್ಯಯ. ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ.
ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ?
ಎಂಟನೇದು, ಅಥವಾ ಅನ್ನೋದು ಸಂಬಂಧಾರ್ಥಕವ್ಯಯ ಆದ್ರೆ ಜೋಜುಳು ಅನುಕರಣಾವ್ಯಯ.
ಕಣ್ಣ ರೆಪ್ಪೆ ಮಿಟುಕಿಸುವಷ್ಟರಲ್ಲಿ ಹಕ್ಕಿ ಹಾರುತ್ತಿದೆ. ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ? ಹಕ್ಕಿಯ ಗರಿಯಲ್ಲಿ ಕರಿ, ಬಿಳಿ, ಕೆಂಪು ಹೊನ್ನ ಬಣ್ಣಗಳಿವೆ.
ಒಂಬತ್ತನೇದು, ತರುವಾಯ ಅನ್ನೋದು ಸಾಮಾನ್ಯಾರ್ಥಕಾವ್ಯಯವಾದ್ರೆ ಉಂಟು ಕ್ರಿಯಾರ್ಥಕಾವ್ಯಯ.
ಹಕ್ಕಿಯ ಕಣ್ಣುಗಳು ಯಾವ್ಯಾವು? ಸೂರ್ಯಚಂದ್ರರೇ ಹಕ್ಕಿಯ ಕಣ್ಣುಗಳು.
ಹತ್ತನೇದು, ಸುಮ್ಮನೆ ಸಾಮಾನ್ಯಾರ್ಥಕಾವ್ಯಯ ಆದ್ರೆ ಸರಸರನೆ ಅನ್ನೋದು ಅನುಕರಣಾವ್ಯಯ.
ಹಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ? ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ.
ಹಕ್ಕಿಯು ಯಾರನ್ನು ಹರಿಸಿದೆ? ಹಕ್ಕಿಯು ಹೊಸಗಾಲದ ಹಸುಮಕ್ಕಳನ್ನು ಹರಿಸಿದೆ. ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಹಕ್ಕಿಯು ಕಾಲಗತಿಯ ಸಂಕೇತವಾಗಿದೆ. ಹಕ್ಕಿಯ ಚುಂಚು ಹಕ್ಕಿಯ ಚುಂಚುಗಳು ಎಲ್ಲಿವರೆಗೆ ಚಾಚಿವೆ? ಹಕ್ಕಿಯ ಚುಂಚುಗಳು ದಿಗ್ಮಂಡಗಳ ಆಚೆ ಚಾಚಿವೆ. ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಉತ್ತರ, ಆಕಾಶದ ನೀಲಮೇಘ ಮಂಡಲದ ಸಮಾನವಾದ ಬಣ್ಣ ಕಾಣುತ್ತಿದೆ. ಮುಗಿಲಿಗೆ ರೆಕ್ಕೆಗಳು ಬಂದಿವೆ. ನಕ್ಷತ್ರಮಾಲೆ ಇದೆ. ಸೂರ್ಯ ಚಂದ್ರರೇ ಕಣ್ಣುಗಳು ಎಂದು ಕವಿ ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೋಲಿಸಿದ್ದಾರೆ. ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿ ಹೇಗೆ ಹರಿಸಿದೆ? ಉತ್ತರ, ಕಾಲಪಕ್ಷಿಯು ಯುಗ ಯುಗಗಳ ಘಟನೆಗಳನ್ನು ಹಿಂದಕ್ಕೆ ತಳ್ಳುತ್ತಾ ಹೊಸ ಮನ್ವಂತರದ ಪ್ರಗತಿಗೆ ಕಾರಣವಾಗಿದೆ. ಹಕ್ಕಿಯು ತನ್ನ ರೆಕ್ಕೆಯನ್ನು ಬೀಸುವ ಮೂಲಕ ಭೂಮಂಡಲದ ಜೀವಿಗಳಿಗೆ ಚೈತನ್ಯವನ್ನು ನೀಡಿ ಹೊಸಗಾಲದ ಹಸು ಮಕ್ಕಳನ್ನು ಹರಿಸಿ ಉತ್ತಮ ಭವಿಷ್ಯಕ್ಕಾಗಿ ಶುಭ ಹಾರೈಸಿದೆ.
ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ? ಉತ್ತರ: ಬೆಳ್ಳಿಯ ಅಂದರೆ ಶುಕ್ರ ಗ್ರಹದ ಹಳ್ಳಿಯ ಮೇರೆಯ ಮೀರಿ ತಿಂಗಳೂರಿನ ಅಂದರೆ ಚಂದ್ರನ ನೀರನ್ನು ಹೀರಿದೆ ಎಂದು ಕವಿ ದರಾ ಬೇಂದ್ರೆಯವರು ವಿವರಿಸಿದ್ದಾರೆ. ಕವಿ ಪರಿಚಯ. ದರಾ ಬೇಂದ್ರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಧಾರವಾಡದಲ್ಲಿ ಜನಿಸಿದರು. ದ ರಾ ಬೇಂದ್ರೆ ಅವರ ಕೃತಿಗಳೆಂದರೆ ಗರಿ, ಕೃಷ್ಣಕುಮಾರಿ, ಉಯ್ಯಾಲೆ, ನಾದಗೀತೆ, ನಗೆಯ ಹೊಗೆ, ಅರಳು ಮರಳು, ನಾಕುತಂತಿ ಮುಂತಾದವು. ಇವರಿಗೆ ಸಂದ ಪ್ರಶಸ್ತಿಗಳೆಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಸಂದರ್ಭ: ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಆಯ್ಕೆ. ಈ ವಾಕ್ಯವನ್ನು ದ ರಾ ಬೇಂದ್ರೆ ವಿರಚಿತ ಗರಿ ಕವನ ಸಂಕಲನದಿಂದ ಆಯ್ಕೆ Hakki harutide nodidira ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಹಕ್ಕಿಯ ಹಿಂದೆ ಇರುವ ಪುಚ್ಚ ಅಗೋಚರವಾಗಿದ್ದು ಅದು ಕಳೆದು ಹೋದ ಭೂತಕಾಲ ಕರಿನೆರೆ ಬಣ್ಣಕ್ಕೆ ಹೋಲಿಸಿದ್ದಾರೆ. ನೇರವಾಗಿ ಗೋಚರಿಸುವ ಬಿಳಿ ಹೊಳ್ಳೆ ಬಣ್ಣದ ಗರಿಗಳು ವರ್ತಮಾನದ ಗುರುತುಗಳು. ಹಾಗೆ ಕೆಂಪಾಗಿ ಹೊನ್ನಿನ ಬಣ್ಣಗಳ ರೆಕ್ಕೆಗಳು ಭವಿಷ್ಯದ ಕಾಲದ ಗುರುತುಗಳು. ಹೀಗೆ ಕಾಲವೆಂಬ ಹಕ್ಕಿ ಭೂತ, ವರ್ತಮಾನ, ಭವಿಷ್ಯದ ಕಾಲಗಳೆಂಬ ಗುರುತುಗಳನ್ನು ಮೂಡಿಸುತ್ತಾ ಹಾರಿ ಹೋಗುತ್ತಿದೆ ಎಂದು ಕವಿ ಅರ್ಥೈಸುತ್ತಾರೆ. ಸ್ವಾರಸ್ಯ: ಚಲನಶೀಲವಾದ ಕಾಲದ ಮಹತ್ವವನ್ನು ಅರಿತು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಆಶಯವು ಈ ಪದ್ಯದಲ್ಲಿ ಕಂಡುಬಂದಿದೆ. ಸಾರ್ವಭೌಮರ ನೆತ್ತಿಯ ಕುಕ್ಕಿ. ಆಯ್ಕೆ. ಈ ವಾಕ್ಯವನ್ನು ದ ರಾ ಬೇಂದ್ರೆ ವಿರಚಿತ ಗರಿ ಕವನ ಸಂಕಲನದಿಂದ ಆಯ್ದ Hakki harutide nodidira ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಹಕ್ಕಿಯನ್ನು ಕಾಲಗತಿಗೆ ಹೋಲಿಸುತ್ತಾ ಕವಿ ಈ ಮಾತನ್ನು ಹೇಳಿದ್ದಾರೆ. ಸಾರ್ವಭೌಮರೆಂದು ಮೆರೆಯುತ್ತಿದ್ದ ಸಾಮ್ರಾಟರ ನೆತ್ತಿಯನ್ನು ಕುಕ್ಕಿ ಅವರ ಅಹಂಕಾರವನ್ನು ಮೆಟ್ಟಿ ನಿಂತಿದೆ ಎಂದು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಕಾಲದ ಗತಿಯಲ್ಲಿ ಅಹಂಕಾರದಿಂದ ಮೆರೆದವರು ನಿರ್ನಾಮವಾಗಿದ್ದಾರೆ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಬಲ್ಲರು ಯಾರ ಹಾಕಿದ ಹೊಂಚ. ಆಯ್ಕೆ. ಈ ವಾಕ್ಯವನ್ನು ದ ರಾ ಬೇಂದ್ರೆ ವಿರಚಿತ ಗರಿ ಕವನ ಸಂಕಲನದಿಂದ ಆಯ್ದ Hakki harutide nodidira ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಜಗತ್ತಿನ ಮೂಲವನ್ನು ಹುಡುಕಲು, ರಹಸ್ಯವನ್ನು ಭೇದಿಸಲು ಎಂಬಂತೆ ಕಾಲಪಕ್ಷಿ ಹೊಂಚು ಹಾಕಿದೆ. ಕಾಲಪಕ್ಷಿಯ ಮನೋಗತ ನಮಗೆ ಅರ್ಥ ಆಗಬಹುದೇ? ಬಲ್ಲವರಾರು? ಪ್ರಪಂಚದ ವಿಸ್ಮಯವನ್ನು ಭೇದಿಸಲು ಕಾಲವೆಂಬ ಹಕ್ಕಿ ಹೊಂಚು ಹಾಕುತ್ತಿದೆ ಎನ್ನುವಂತೆ ಇರಬಹುದು. ಬಲ್ಲವರಾರು ಎಂದು ಬೇಂದ್ರೆಯವರು ಕಾಲಪಕ್ಷಿಯ ಮಹಿಮೆಯನ್ನು ವರ್ಣಿಸಿದ್ದಾರೆ. ಸ್ವಾರಸ್ಯ: ಚರಣದಲ್ಲಿ ಕಾಲಪಕ್ಷಿಯ ಹಾರಾಟ ಮಾನವನ ಕಲ್ಪನೆಗೆ ಮೀರಿದ್ದು ಎನ್ನುವುದು ವ್ಯಕ್ತಪಡಿಸಿದ್ದಾರೆ.
ಹೊಸಗಾಲದ ಹಸು ಮಕ್ಕಳ ಹರಸಿ. ಆಯ್ಕೆ. ಈ ವಾಕ್ಯವನ್ನು Da Ra Bendre ವಿರಚಿತ ಗರಿ ಕವನ ಸಂಕಲನದಿಂದ Hakki harutide nodidira ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಹಕ್ಕಿಯನ್ನು ಕಾಲಗತಿಗೆ ಹೋಲಿಸುತ್ತಾ ಕವಿ ಈ ಮಾತನ್ನು ಹೇಳಿದ್ದಾರೆ. ಕಾಲಪಕ್ಷಿಯು ತನ್ನ ರೆಕ್ಕೆಗಳನ್ನು ಬೀಸುವ ಮೂಲಕ ಭೂಮಂಡಲದ ಜೀವಿಗಳಿಗೆ ಚೈತನ್ಯ ನೀಡಿ ಮುಂದಿನ ಜನಾಂಗದ ಮಕ್ಕಳನ್ನು ಹರಿಸಿದೆ ಎನ್ನುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಕಾಲಪಕ್ಷಿಯು ಮುಂದಿನ ಜನಾಂಗವನ್ನು ಹರಿಸುತ್ತಿದೆ ಎಂಬುದು ಎಂಬ ಈ ಮಾತಿನ ಸ್ವಾರಸ್ಯವಾಗಿದೆ. ಇಪ್ಪತ್ತಾರನೇದು ಮಂಗಳಲೋಕದ ಅಂಗಳಕ್ಕೇರಿ. ಆಯ್ಕೆ. ಈ ವಾಕ್ಯವನ್ನು Da Ra Bendre ವಿರಚಿತ ಗರಿ ಕವನ ಸಂಕಲನದಿಂದ ಆಯ್ದ Hakki harutide nodidira ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಮಂಗಳಲೋಕವು ಭೂಮಿಗೆ ಅಂಗಳವಾಗಬಹುದು ಹಾಗೂ ಇವು ಮಾನವನಿಗೆ ಆಡಲು ಹಾರಾಡಲು ವೇದಿಕೆ ಆಗಬಹುದು ಎಂದು ಕಾಲದ ಭೌತಿಕ ಲಕ್ಷಣವನ್ನು ದಾರ್ಶನಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಮುನ್ನೋಟದ ನುಡಿಯನ್ನು ನುಡಿದಿದ್ದಾರೆ. ಸ್ವಾರಸ್ಯ: ಚರಣದಲ್ಲಿ ಕವಿಯ ದಾರ್ಶನಿಕ ಮುನ್ನೋಟ ಅಭಿವ್ಯಕ್ತವಾಗಿದೆ. ಇಪ್ಪತ್ತಾರನೇದು ಇಪ್ಪತ್ತೇಳನೇದು ತಿಂಗಳೂರಿನ ನೀರನ್ನು ಹೀರಿ. ಆಯ್ಕೆ. ಈ ವಾಕ್ಯವನ್ನು Da Ra Bendre ವಿರಚಿತ ಗರಿ ಕವನ ಸಂಕಲನದಿಂದ ಆಯ್ದ Hakki harutide nodidira ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಕಾಲದ ಓಟದಲ್ಲಿ ಶುಕ್ರ ಗ್ರಹ ಗ್ರಹವು ಮನುಷ್ಯನಿಗೆ ಕೇವಲ ಹಳ್ಳಿ ಆಗಬಹುದು, ಚಂದ್ರಲೋಕವು ಬರೀ ಊರಾಗಬಹುದು, ಮಂಗಳಲೋಕವು ಭೂಮಿಗೆ ಅಂಗಳವಾಗಬಹುದು ಹಾಗೂ ಇವು ಮಾನವನಿಗೆ ಆಡಲು ಹಾರಾಡಲು ವೇದಿಕೆ ಆಗಬಹುದು. ಸ್ವಾರಸ್ಯ: ಕಾಲದ ಭೌತಿಕ ಲಕ್ಷಣವನ್ನು ದಾರ್ಶನಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಮುನ್ನೋಟದ ನುಡಿಯನ್ನು ವಿವರಿಸಿದ್ದಾರೆ. ಮೂವತ್ತನೇ ಪ್ರಶ್ನೆ, ಪದ್ಯ ಪೂರ್ಣಗೊಳಿಸೋದು. ನೀಲಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯಚಂದ್ರನು ಮಾಡಿದ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಇನ್ನೊಂದು ಪದ್ಯ. ಯುಗ ಯುಗಗಳ ಹಣೆಬರಹ ಒರೆಸಿ, ಮನ್ವಂತರಗಳ ಭಾಗ್ಯವ ತರಿಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಿಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅಂತ Da Ra Bendre ಅವರು ಇಲ್ಲಿ ಹಾಡಿದ್ದಾರೆ. ಮೂವತ್ತೊಂದನೇ ಪ್ರಶ್ನೆ, ಭಾವಾರ್ಥ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ ಯವತೆರ ದಿಕ್ಕ ಹೊತ್ತಿನೊಳಗೆ. ಸಾರಾಂಶ: ವರಕವಿ ಬೇಂದ್ರೆ ಅವರು ಕಾಲಪಕ್ಷಿಯ ಚಲನಶೀಲವಾದದ್ದು, ವಿಶ್ವವ್ಯಾಪಕವಾದದ್ದು, ಬಹುವೇಗವಾದದ್ದು ಹಾಗೂ ಪ್ರಗತಿಶೀಲವಾದದ್ದು ಎಂದು ವರ್ಣಿಸುತ್ತಾರೆ. ಹಗಲು ರಾತ್ರಿಯ ಪುನರಾವರ್ತನೆ, ಕಾಲಮಾನದ ಪುನರಾವರ್ತನೆಯಿಂದ ಕಾಲವು ಚಲನಶೀಲವಾಗಿದೆ. ಅದು ಮೇಲೆ ಕೆಳಗೆ ಸುತ್ತಮುತ್ತ ಎತ್ತೆತ್ತಲೂ ತನ್ನ ಕಬಂಧ ಬಾಹುವನ್ನು ಹರಡಿಕೊಂಡು ವಿಶ್ವವ್ಯಾಪಕವಾಗಿದೆ. ಕಾಲ ಕಣ್ಣು ತೆರೆದು ರೆಪ್ಪೆ ಮುಚ್ಚುವುದರೊಳಗೆ ಗಾವುದ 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 ರೀತಿಯಲ್ಲಿ ವೇಗವಾಗಿ ಹಾರಿ ಹೋಗುತ್ತಿದೆ ಎಂದು ಕಾಲದ ಚಲನಾಶೀಲ ವಿಸ್ತಾರ ವೇಗ ಗುಣಗಳನ್ನು ತಿಳಿಸುತ್ತಾ ಕಾಲದ ಮಹತ್ವವನ್ನು ಅರಿತು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕೆಂದು ಕವಿಯು ಈ ಪದ್ಯದಲ್ಲಿ ಕಂಡುಬರುವ ಮೌಲ್ಯವಾಗಿದೆ.
ಮೂವತ್ತೆರಡು. ಕರಿನಡೆ ಕರಿನರೆ ಬಣ್ಣದ ಪುಚ್ಚಗಳುಂಟು, ಬಿಳಿಹೊಳೆ ಬಣ್ಣದ ಗರಿಗರಿಯುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು, Hakki harutide nodidira. ಸಾರಾಂಶ: ಬೇಂದ್ರೆ ಅವರು ಈ ಚರಣದಲ್ಲಿ ಕಾಲಪಕ್ಷಿಯ ಭೌತಿಕ ರೂಪವನ್ನು, ಅಂದರೆ ಭೂತ, ವರ್ತಮಾನ ಹಾಗೂ ಭವಿಷ್ಯದ ಕಾಲದ ಚಲನೆಯನ್ನು ಕುರಿತು ವರ್ಣಿಸುತ್ತಾರೆ. ಹಕ್ಕಿಯ ಹಿಂದಿರುವ ಪುಚ್ಚ ಅಗೋಚರವಾಗಿದ್ದು ಅದು ಕಳೆದು ಹೋದ ಭೂತಕಾಲ ಕರಿನರೆ ಬಣ್ಣಕ್ಕೆ ಹೋಲಿಸಿದ್ದಾರೆ. ನೇರವಾಗಿ ಗೋಚರಿಸುವ ಬಿಳಿಹೊಳೆ ಬಣ್ಣದ ಗರಿಗಳು ವರ್ತಮಾನದ ಗುರುತುಗಳು. ಹಾಗೆ ಕೆಂಪಾಗಿ ಹೊನ್ನಿನ ಬಣ್ಣಗಳ ರೆಕ್ಕೆಗಳು ಭವಿಷ್ಯತ್ ಕಾಲದ ಗುರುತುಗಳು. ಹೀಗೆ ಕಾಲವೆಂಬ ಹಕ್ಕಿ ಭೂತ, ವರ್ತಮಾನ, ಭವಿಷ್ಯ ಕಾಲಗಳೆಂಬ ಗುರುತುಗಳನ್ನು ಮೂಡಿಸ್ತಾ ಹಾರಿ ಹೋಗುತ್ತಿದೆ ಎಂದು ಕವಿ ಅರ್ಥೈಸುತ್ತಾರೆ. ಚಲನಶೀಲವಾದ ಕಾಲದ ಮಹತ್ವವನ್ನು ಅರಿತು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಆಶಯವು ಈ ಪದ್ಯದಲ್ಲಿ ಕಂಡುಬಂದಿದೆ. ನಾಲ್ಕನೇ ಪ್ರಶ್ನೆಯಲ್ಲಿ ರಾಜ್ಯದ ಸಾಮ್ರಾಜ್ಯ ಅನ್ನುವಂತಹ ಈ ಪದ್ಯದಲ್ಲಿ ಕವಿಗಳು ಈ ಪದ್ಯ ಈ ಚರಣದಲ್ಲಿ ಕಾಲಚಕ್ರದಲ್ಲಿ ನಡೆದಿರುವ ಭೂಮಂಡಲದ ರಾಜಕೀಯ ಹಾಗೂ ಪ್ರಾಕೃತಿಕ ಬದಲಾವಣೆಯನ್ನು ವರ್ಣಿಸಿದ್ದಾರೆ. ಕಾಲಪಕ್ಷಿಯು ತನ್ನ ಪಯಣದಲ್ಲಿ ಅನೇಕ ಸಣ್ಣ ಸಣ್ಣ ರಾಜಮನೆತನಗಳನ್ನು ಹಾಗೂ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳನ್ನು ಹುಟ್ಟಿಸಿ ಬೆಳೆಸಿ ಅವುಗಳ ಫಲಿತವನ್ನು ಹೊಯ್ದು ಮಾಡಿದೆ. ಅದೇ ರೀತಿಯಲ್ಲಿ ಅನೇಕ ರಾಜ್ಯ, ಸಾಮ್ರಾಜ್ಯ, ಕೋಟೆ ಕೊತ್ತಲುಗಳನ್ನು ನಾಶಗೊಳಿಸಿದೆ. ವಿಶ್ವದ ಎಲ್ಲಾ ಭಾಗಗಳನ್ನು ಒಂದು ಸಲ ವೈಭವದಿಂದ ಮೆರೆಯುವಂತೆ ಮಾಡಿದ್ದು ಮತ್ತೊಂದು ಸಲ ಮುಳುಗುವಂತೆ ಮಾಡಿದೆ. ಸಾರ್ವಭೌಮರೆಂದು ಮೆರೆದವರ ನೆತ್ತಿಯ ಮೇಲೆ ಕುಕ್ಕಿ ಕೆಳಗೆ ಬೀಳಿಸಿ ಹೊಸಕಿ ಹಾಕಿ ಹಕ್ಕಿ ಹಾರಿ ಹೋಗಿದೆ ಎಂದು ಕವಿಗಳು ಈ ಪದ್ಯದಲ್ಲಿ ವರ್ಣಿಸಿದ್ದಾರೆ. ಮೂವತ್ತಾರನೇದು ಬೆಳ್ಳಿಯ ಹಳ್ಳಿಯ ಮೇರೆ ಮೀರಿ ತಿಂಗಳೂರಿನ ನೀರನ್ನು ಹೀರಿ ಅನ್ನುವಂಥ ಪದ್ಯದ ಸಾರಾಂಶ. ಪದ್ಯದ ಈ ಚರಣದಲ್ಲಿ ಕವಿಯು ದಾರ್ಶನಿಕ ಮುನ್ನೋಟ ಅಭಿವ್ಯಕ್ತವಾಗಿದೆ. ಕಾಲದ ಓಟದಲ್ಲಿ ಶುಕ್ರ ಗ್ರಹವು ಮನುಷ್ಯನಿಗೆ ಕೇವಲ ಹಳ್ಳಿಗಳಾಗ್ಬೋದು, ಚಂದ್ರಲೋಕವು ಬರೀ ಊರಾಗ್ಬೋದು, ಮಂಗಳಲೋಕವು ಭೂಮಿಯ ಅಂಗಳವಿರ್ಬೋದು ಹಾಗೂ ಇವು ಮಾನವನಿಗೆ ಆಡಲು ಹಾರಾಡಲು ವೇದಿಕೆ ಆಗ್ಬೋದು ಎಂದು ಕಾಲದ ಭೌತಿಕ ಲಕ್ಷಣವನ್ನು ದಾರ್ಶನಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಮುನ್ನೋಡ ಮುನ್ನೋಟದ ನುಡಿಯನ್ನು ನುಡಿದಿದ್ದಾರೆ. ಮೂವತ್ತೇಳನೇದು ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಆಚೆಗೆ ಚಾಚಿದೆ ತನ್ನೆಯ ಚುಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದೋ ಬಲ್ಲವರು ಯಾರು ಹಾಕಿದ ಹೊಂಚ, Hakki harutide nodidira. ಸಾರಾಂಶ: ಬೇಂದ್ರೆ ಅವರು ಈ ಪದ್ಯದ ಚರಣದಲ್ಲಿ ಕಾಲಪಕ್ಷಿಯ ಹಾರಾಟ ಮಾನವನ ಕಲ್ಪನೆಗೆ ಮೀರಿದ್ದು ಎನ್ನುವುದು ವ್ಯಕ್ತಪಡಿಸಿದ್ದಾರೆ. ವಿಶ್ವಗಳು ಅನೇಕ ಇರ್ಬೋದು, ದಿಕ್ಕುಗಳು ಅನಂತವಾಗಿರ್ಬೋದು, ಆದರೆ ಕಾಲಪಕ್ಷಿಯು ಎಲ್ಲಾ ಮಂಡಲಗಳ ಜಗತ್ತಿನ ಮೂಲವನ್ನು ಹುಡುಕಲು, ರಹಸ್ಯವನ್ನು ಭೇದಿಸಲು ಎಂಬಂತೆ ಕಾಲಪಕ್ಷಿಯು ಹೊಂಚು ಹಾಕಿದೆ. ಕಾಲಪಕ್ಷಿಯ ನಮಗೆ ಅರ್ಥ ಆಗಬಹುದೇ? ಬಲ್ಲವರಾರು? ಪ್ರಪಂಚದ ವಿಸ್ಮಯವನ್ನು ಭೇದಿಸಲು ಕಾಲವೆಂಬ ಹಕ್ಕಿ ಹೊಂಚು ಹಾಕುತ್ತಿದೆಯಾ ಎನ್ನುವಂತೆ ಬ್ರಹ್ಮ ಸೃಷ್ಟಿಯನ್ನೇ ಒಡೆಯಲೆಂದು ಈ ಕಾಲಪಕ್ಷಿ ಹೊಂಚು ಹಾಕುತ್ತಿದೆಯಾ ಇರಬಹುದು, ಬಲ್ಲವರು ಯಾರು? ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಹಕ್ಕಿಯನ್ನು ಕಾಲಗತಿಗೆ ಹೋಲಿಸುತ್ತಾ ಕವಿ ಹೇಳಿರುವ ಮಾತುಗಳ್ಯಾವು?
Da Ra ಬೇಂದ್ರೆಯವರು Hakki harutide nodidira ಕವನದಲ್ಲಿ ಚಲನಶೀಲವಾದ ಕಾಲವನ್ನು ಹಾರುತ್ತಿರುವ ಹಕ್ಕಿಗೆ ಹೋಲಿಸಿ ವರ್ಣಿಸಿದ್ದಾರೆ. ಕಾಲಪಕ್ಷಿಯು ಕಣ್ಣು ಮಿಟುಕಿಸುವಷ್ಟರಲ್ಲಿ ಗಾವುದ ಗಾವುದ ದೂರ ಮುಂದೆ ಸಾಗುತ್ತಿರುತ್ತದೆ. ಕವಿಯು ಕಾಲಪಕ್ಷಿಯ ಬಣ್ಣ ಬಣಗಳೊಂದಿಗೆ ಕಾಲದ ಮೂರು ಅವಸ್ಥೆಗಳನ್ನು ವರ್ಣಿಸಿದ್ದಾರೆ. ಆಕಾಶವನ್ನು ಪಕ್ಷಿ ಹೋಲಿಸುತ್ತಾ ಮುಗಿಲುಗಳು ರೆಕ್ಕೆಗಳು, ಸೂರ್ಯಚಂದ್ರರಿಗೆ ಕಣ್ಣುಗಳು. ಕಾಲಪಕ್ಷಿಯು ತನ್ನ ಪಯಣದಲ್ಲಿ ಅನೇಕ ರಾಜಮನೆತನ ಸಾಮ್ರಾಜ್ಯಗಳನ್ನು ಹುಟ್ಟಿಸಿ ಬೆಳೆಸಿ ಅವುಗಳ ಫಲವನ್ನು ಕೊಯ್ದು ಮಾಡಿದೆ. ಅದೇ ರೀತಿ ಅನೇಕ ರಾಜ್ಯ ಸಾಮ್ರಾಜ್ಯ ಕೋಟೆ ಕೊತ್ತಲಗಳನ್ನು ನಾಶ ಮಾಡಿದೆ. ಕಾಲಪಕ್ಷಿಯು ತನ್ನ ಪಯಣದಲ್ಲಿ ಭೂಮಂಡಲದ ಮೇಲಿರುವ ಖಂಡಗಳನ್ನು ತೇಲಿಸಿ ಮುಳುಗಿಸಿ ಪ್ರಾಕೃತಿಕ ಬದಲಾವಣೆ ತಂದಿದೆ. ಮೆರೆಯುತ್ತಿದ್ದ ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿ ಅವರ ಅಹಂಕಾರವನ್ನು ಮೆಟ್ಟಿ ನಿಂತಿದೆ. ಕಾಲ ಹಕ್ಕಿಯು ಯುಗ ಯುಗಗಳ ಆಗುಹೋಗುಗಳನ್ನು ಹಿಂದಕ್ಕೆ ತಳ್ಳುತ್ತಾ ಹೊಸ ಮನ್ವಂತರದ ಪರಿವರ್ತನೆಗೆ ಕಾರಣವಾಗಿದೆ. ಕಾಲಪಕ್ಷಿಯು ತನ್ನ ರೆಕ್ಕೆಯನ್ನು ಬೀಸುವ ಮೂಲಕ ಭೂಮಂಡಲದ ಜೀವಿಗಳಿಗೆ ಚೈತನ್ಯ ನೀಡಿ ಮುಂದಿನ ಜನಾಂಗದ ಮಕ್ಕಳನ್ನು ಹರಸಿ ಉತ್ತಮ ಭವಿಷ್ಯಕ್ಕಾಗಿ ಶುಭ ಹಾರೈಸುತ್ತದೆ ಎಂದು ಕವಿ ವರ್ಣಿಸಿದ್ದಾರೆ.